दम मारो दम, मिट जाए गम, बोलो सुबह शाम हरे कृष्ण हरे राम। दम मारो दम, मिट जाए गम, बोलो सुबह शाम हरे कृष्ण हरे राम।
ನಮಸ್ಕಾರ ವೀಕ್ಷಕರೇ, ಇರಾನಿ ಕಾಲನಿ ಗಾಂಜಾ ಮಾಹಿತಿ, ಸುರಯ್ಯ ಮೇಲೆ ಹಲ್ಲೆ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ನಿಮ್ಗೆ ಗೊತ್ತಿದೆ, ಧಾರವಾಡದಲ್ಲಿ ಗಾಂಜಾ ಅವ್ಯಾಹತವಾಗಿ ಮಾರಾಟ ಆಗ್ತಾಯಿದೆ. ಕೆಲವೊಂದು ಕಡೆ ರೇಡ್ಗಳು ಆಗ್ತಾನೆ ಇದ್ದಾವೆ, ಆದರೆ ಈ ಮಾರಾಟ ಮಾತ್ರ ನಿಲ್ತಾ ಇಲ್ಲ. ಮೀರಜ್ನಿಂದ ಬರ್ತಾ ಇದೆ, ಇನ್ನೊಂದು ಕಡೆಯಿಂದ ಬರ್ತಾ ಇದೆ. ವಿಶೇಷವಾಗಿ ಮಣಿಕಿಲ್ಲ ಇರಾನಿ ಕಾಲೋನಿಯಲ್ಲಿ ಅವ್ಯಾಹತವಾಗಿ ನಡೀತಾ ಇದೆ. ಸಾಕಷ್ಟು ಒಂದು 3-4 ಎಪಿಸೋಡನ್ನು ಗರುಡ ಈಗಾಗಲೇ ಮಾಡಿದೆ, ನಿಮಗೆ ಸಾಕಷ್ಟು ಬಾರಿ ತೋರಿಸಿ ಕೂಡ ತೋರಿಸಿದೆ. ಈಗ ವಿಶೇಷವಾಗಿ ನಮಗೆ ಇವತ್ತು ಸುರಯ್ಯ ಇರಾನಿ ಅನ್ನೋರು ಕರೆ ಮಾಡ್ತಾರೆ. ಸರ್, ನನಗೆ ಹಲ್ಲೆ ಆಗಿದೆ, ನಮ್ಮ ತಾಯಿ ಮೇಲೆ ಹಲ್ಲೆ ಆಗಿದೆ, ನನ್ನ ತಮ್ಮನ ಮೇಲೆ ಹಲ್ಲೆ ಆಗಿದೆ, ಮಗಳು ನಫೀಸಾ ಮೇಲೆ ಹಲ್ಲೆ ಆಗಿದೆ, ಆಕೆ ಅಡ್ಮಿಟ್ ಇದ್ದಾಳೆ, ಆಕೆಗೆ ಜಗ್ಗಾಡಿ ಹೊಡೆದಾಡಿದ ಮೇಲೆ Abortion ಆಗಿದೆ, 3 ತಿಂಗಳು ಬಸರಿದ್ಲ ಹೆಣ್ಮಗಳು ನಫೀಸಾ ಬಸರಿದ್ಲು ಅಂಥೇಳಿ ಸಿವಿಲ್ ಆಸ್ಪತ್ರೆಗೆ ನಮ್ಮನ್ನು ಕರೀತಾರೆ. ಅವರನ್ನು ಮಾತಾಡಿಸ್ತೀವಿ. ಆಕೆ ಏನು ಹೇಳ್ತಾಳೆ ಅಂದರೆ, ಇಲ್ಲಿ ಬಾಗರ್ ಇರಾನಿ ಅಂಥೇಳಿ, ಅಬುಜರ್ ಅಂತೇಳಿ, ಹಸನ್, ಅಬುತರಾನಿ, ಜೈಬಾ, ಹಾಗೆ ಜಿನ್ನಿ, ಇಬ್ರಾಹಿಂ ಇನ್ನಿತರರು, ಇಲ್ಲಿ 9 ಜನ ಹಲ್ಲೆ ಮಾಡಿದ್ದಾರೆ. ಅಂದರೆ ನಾನು ಪೊಲೀಸರಿಗೆ ಮಾಹಿತಿ ಕೊಟ್ಟಿನ ಅಂದ ತಕ್ಷಣ ಅವರು ಕೋಪದಿಂದ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಪೆಟ್ಟು ಬಿದ್ದಿದ್ದಾರೆ, ಈಕೆ ಕೂಡ ತಲೆಗೆ ಪೆಟ್ಟು ಬಿದ್ದಿದೆ, MLC ಮಾಡಿಸಿದ್ದಾರೆ ವಿದ್ಯಾಗಿರಿ ಠಾಣೆಯಲ್ಲಿ, ಅಲ್ಲಿ ದೂರು ಕೂಡ ದಾಖಲಾಗಿದೆ. ಆದರೆ ಇಲ್ಲಿ ಹೊಡೆದವರೇ ಹೋಗಿ ತಾವು ಕೂಡ MLC ಮಾಡಿಸ್ಕೊಂಬಂದು ಕೌಂಟ್ರ್ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಅವರು.
ಇಲ್ಲಿ ಆಕೆ ಏನು ಹೇಳ್ತಾರೆ, ವಿಶೇಷವಾಗಿ ಇಲ್ಲಿ ಪೊಲೀಸರಿಗೆ ನಾವು ಮಾಹಿತಿ ನೀಡಿದೆ ಅನ್ನೋದಕ್ಕೆ ಹಲ್ಲೆ ಆಗಿದೆ ಅಂತ ಹೇಳ್ತಾರೆ. ಹಾಗೆ ಈಗ ಪೊಲೀಸರಿಗೂ ನಾವು ರೊಕ್ಕ ಕೊಡ್ತೀವಿ ಅಂತ ಹೇಳ್ತಾರಂತೆ ಅವರು. ಅದೆಲ್ಲ ಸುಳ್ಳು. ಯಾಕಂದರೆ ವಿದ್ಯಾಗಿರಿ ಠಾಣೆಯಲ್ಲಿ ಭಾಳ ಉತ್ತಮ ಅಧಿಕಾರಿಗಳಿದ್ದಾರೆ, ಸಂಗಮೇಶ್ ದಿಡ್ಗನಾಳವರು, ಬಾಬಾರವರು, ಇನ್ನಿತರರು. ಸುಮ್ಮನೆ ಅವ್ರು ಏನು ಹೇಳ್ತಾರೆ, ಈ ಹೆಣ್ಮಗಳು ತಮ್ಮ ಮಾತಿನಲ್ಲಿ ಹೇಳಿದ್ದಾಳೆ. ಇಲ್ಲಿ ನಿಮಗೆ ಗೊತ್ತಿರಲಿ, ವಿಜಯ್ ಬಿರಾದರ್ ಇದ್ದಾಗ ಎಲ್ಲರ ಮೇಲೆ ಕೆಳಗೆ ಬಂದಿತ್ತು. ಹಂಗಾಗಬೇಕು, ಎಲ್ಲ ಪೊಲೀಸರು ಹಂಗಾಗ್ಬಿಟ್ರೆ. ವಿಶೇಷವಾಗಿ ಈ ಇರಾನಿ ಕಾಲೋನಿ ಏನಿದೆ ಅಲ್ಲ, ಈಗ ವಿದ್ಯಾಗಿರಿ ಲಿಮಿಟ್ನಲ್ಲಿ ಒಂದು ಮಗ್ಗಲು ಮುಳ್ಳದಂಗೆ ಆಗಿದೆ. ಒಬ್ಬರು ಒಬ್ಬರನ್ನ ಓಡಿಸ್ಲಿಕ್ಕೆ ಅಂಥೇಳಿ ಇಲ್ಲಿ ಪಿತೂರಿ ಮಾಡ್ತಾ ಇದ್ದಾರೆ. ಅಲ್ಲಿ ಸುರಯ್ಯನ್ನ ಹೊರಗೆ ಹಾಕಬೇಕು ಅಂತ ಅವರು, ಸುರಯ್ಯನ ಅಲ್ಲೇ ಇರಬೇಕು ಅಂತ, ಆಕೆ ಮೇಲೆ ಕೂಡ ದಂಧೆ ಮಾಡ್ತಾಳೆ ಅದು ಇದು ಅಂಥೇಳಿ ಕೆಲವೊಂದು ಅಪವಾದ. ಇಲ್ಲಿ ಹೇಳ್ತಾರಲ್ಲ, ಪೊಲೀಸರು ಒಂದೇ ಇಲ್ಲಿ ಇನ್ನೋಸೆಂಟ್ ಅಂತ ಹೇಳ್ಬೋದು. ಇರಾನಿ ಕಾಲೋನಿಯಲ್ಲಿ ಮ್ಯಾಕ್ಸಿಮಮ್ ಎಲ್ಲರೂ ಹೆಚ್ಚು ಕಮ್ಮಿ 99% ಒಂದಿಲ್ಲ ಒಂದು ವಿವಾದಾತ್ಮಕ ಮನುಷ್ಯರೇ ಇದ್ದಾರೆ. CCTVಗಳು ಕಂಪ್ಲೀಟ್ ಬಂದಿದ್ದಾವೆ, ಸುಮ್ಮನೆ ಕಂಬಕ್ಕೆ ಅವು ನೇತಾಡ್ತಾ ಇದ್ದಾವೆ. ಅವು ಹೇಳ್ತಾರಲ್ಲ, ಬೊಂಬಾಯಿ ಮಿಠಾಯಿ ಹೆಂಗೆ ಇರ್ತಾವಲ್ಲ ಆ ರೀತಿ. ಇಲ್ಲಿ ಖುಲೆ ಆಮ್ ಭೇಜ್ರೆ ಹೆಸರು ಗಾಂಜಾ ಅಂತ ಹೇಳ್ತಾಳೆ ಆಕೆ. ಇಲ್ಲಿ ಆಕೆಯನ್ನು, ಆ ಮಗಳ ಏನು Abortion ಆಗಿದೆ, ನಫೀಸಾ ಅವರ ಒಂದು ಝಲಕನ್ನು ಕೂಡ ನಿಮಗೆ ತೋರಿಸ್ತೀವಿ. ಅಲ್ಲಿ ಅಡ್ಮಿಟ್ ಇದ್ದಾರೆ. ಇಲ್ಲಿ ಏನಾದರೂ ಕೂಡ ಸತ್ಯಮೇವ ಜಯತೆ ಅಂತ ನಾವು ಹೇಳ್ತೀವಿ. ಒಬ್ಬರ ಮೇಲೆ ಒಬ್ಬರು ಗೂಬೆ ಕೂರಿಸ್ಕೊಂಡು MLC ಮಾಡಿಸ್ಕೊಳೋದು, ನಂತರ ಇಲ್ಲಿ ಬಂದು ಅಡ್ಮಿಟ್ ಆಗೋದು, ಇಲ್ಲ ಒಂದು ರೀತಿಯಿಂದ ಪೊಲೀಸರಿಗೆ ಎಕ್ಸ್ಟ್ರಾ ವರ್ಕ್ ಕೊಡೋದಕ್ಕಿಂತ ಗಾಂಜಾವನ್ನು ನೀವು ಸೇದೋದು ಬಿಡ್ರಿ, ಮಾರಾಟ ಮಾಡೋದು ಕಮ್ಮಿ ಆಗ್ಬಿಡ್ತದೆ. ಡಿಮ್ಯಾಂಡ್ ಇದ್ದಾಗ ಸಪ್ಲೈ ಇರ್ತದೆ. ಡಿಮ್ಯಾಂಡೇ ಇಲ್ಲ ಅಂತಂದರೆ ಇವ್ರು ತಂದು ಏನು ಮಾಡ್ತಾರೆ? ಒಲೆಯಾಕೆ ಹಾಕ್ಬೇಕು ಅದನ್ನು. ನೀವು ಗಾಂಜಾ ಸೇದೋದನ್ನು ಕಡಿಮೆ ಮಾಡಿ. ನೋಡ್ತೀನಿ, ಇಲ್ಲಿ ಹತ್ತಿಕೊಳ್ಳ ಇತ್ತು, ಆ ಕಡೆ ಓಂ ಮಠದಿಂದ ಕೆಳಗಡೆ ಹೋದರೆ ಅಲ್ಲಿ ಸಂಜೆ ಹೋಗಿ ಬರ್ರಿ ಯಾರಾದರೂ. ಸ್ಥಳಗಳನ್ನು ಆಲ್ರೆಡಿ ನಾವು ತೋರಿಸಿದ್ದೀವಿ ಎಲ್ಲಿದೆ ಅಂತೇಳಿ. ಇಲ್ಲಿ ನೀವು ಇದು ಒಂಥರ ಗೀಳು ಮಾಡ್ಕೊಂಬಿಟ್ರೆ ಫ್ಯಾಷನ್ ಆಗಿಬಿಟ್ಟಿದೆ, ಸಿಗರೇಟ್ನೊಳಗೆ ಇಟ್ಕೊಳೋದು, ಇಲ್ಲ ಚಿಲ್ಮಿ ತೊಗೊಳೋದು. ಯಾಕೆ ಹಿಂಗೆ? ನಮ್ಮ ಧಾರವಾಡ ಹಿಂಗಿತ್ತ? ಹಿಂಗಿದ್ದಿದ್ದಿಲ್ಲ. ಸಣ್ಣ ಸಣ್ಣ ಮಕ್ಕಳು ಕೂಡ ಗಾಂಜಾ ವ್ಯಸನಿಗಳಾಗ್ಬಿಟ್ಟಿದ್ದಾರೆ. ಕ್ರೈಮ್ ಆಗೋದೇ ಈ ನಶೆಯಿಂದ. ಯೋಚನೆ ಮಾಡಿ. ಈಗ ನಾವು ಸುರಯ್ಯ ಅವ್ರನ್ನ ಮಾತನಾಡಿಸ್ತೇವೆ ನೋಡಿ. ಕಮಿಷನರ್ ಆಫ್ ಪೊಲೀಸ್ ಅವ್ರಿಗೆ ಒಂದು ಮನವಿಯನ್ನು ಕೂಡ ಈಕೆ ಮಾಡಿದಾಳೆ, ನಮಗೆ ಇಲ್ಲಿ ಬದುಕಲಿಕ್ಕೆ ಕೊಡಿ ಅಂತೇಳಿ. ಮಾಹಿತಿ ಕೊಟ್ಟದಕ್ಕೆ ಹಿಂಗೆ ಮಾಡ್ತಾ ಇದ್ದಾರೆ, ಮಾಹಿತಿ ಕೊಡಬೇಕೋ ಬೇಡ ಅಂಥೇಳಿ. ಅದೇನೇ ಆಗಲಿ, ಮಾಹಿತಿ ಕೊಟ್ಟ ಮೇಲೆ ಆ ಮಾಹಿತಿ ಹೆಂಗೆ ಲೀಕೇಜ್ ಆಯಿತು ಗೊತ್ತಿಲ್ಲ. ಏನೇ ಇರಲಿ, ಇರಾನಿ ಕಾಲೋನಿಯಲ್ಲಿ ಗಾಂಜಾ ನಿಲ್ಲಲೇಬೇಕು ಅಂತ ಈ ಭಾಗವೊಂದನ್ನು ನಿಮಗೆ ತೋರಿಸ್ತಾ ಇದ್ದೀನಿ.
ಹಲೋ ರೀ, ಹಲೋ ರೀ.
मैडम, आपका नाम?
सुरैया ईरानी।
ओके, क्या हुआ सुरैया जी, मतलब ये हॉस्पिटल में क्यों आया है, क्या किसी
सर, मेरी बेटी को एडमिट किया।
बेटी को? क्या नाम है उनका?
फिर नफीसा।
नफीसा। क्या हुआ जी, कोई हमला किया बोल के सुना मैंने।
हाँ सर, वो बागर का बच्चे लोग पकड़ को उसको मारा, मेरे को मारा, मेरी अम्मी को मारा, मेरा भाई को मारा सर।
उसको मारा। क्यों, क्या, क्यों ऐसा हमला?
खाली पीले सर, वो गांजा बहुत चल रहा है नहीं सर, वो थोड़ा इन्फॉर्मेशन देने में वो लोग को, हम लोग को ऐसा एडमिट करते सर वो लोग।
ये कॉल। तो आप पुलिस को माहिती देने में आपके ऊपर हमला हो रहा है?
हाँ, हमला हो रहा है सर।
तो वो आप कोई बोलते नहीं क्या उनको? ऐसा मतलब पुलिस वाले कुछ नहीं बोलते?
नहीं सर, वो लोग बोलते कि हम पुलिस को पैसा देते हैं, ऐसा पुलिस का भी नाम ख़राब कर रहे सर वो लोग।
तो उनको देता है बोल के, लेकिन ऐसा नहीं है, विद्यागिरी पुलिस ऐसा नहीं है।
हाँ, हम वो लोग को नहीं है सर, मगर ये लोग वो लोग का नाम ख़राब कर रहे हैं, मगर वो लोग सपोर्ट बहुत कर रहे हैं सर। अब मेरे बेटे को भी बहुत सपोर्ट किया सर।
ये विशेष वो क्या बोलता है गांजा का बारे में संगमेश दिडिगनाल साहब बहुत सख्त है और वो बाबा सर वो सभी एकदम बढ़िया है।
हाँ सर। हाँ सर,
कि ये लोग उनका नाम क्यों खराब कर रहे हैं, मतलब उनका नाम ले रहे हैं क्या?
नाम ख़राब कर रहे सर, कुछ बोला नहीं ये हम पैसा जाते हैं पुलिस को पैसा देते हैं, हम कुछ भी कर सकते हैं।
खुलेआम भेज रहे उधर।
फुल खुलेआम सर, फुल खुलेआम, वो फुल दादागिरी।
वो CCTV वो सभी है ना उधर, कुछ काम नहीं बंद, वो मस्जिद का पास वो सभी बंद हुआ है क्या?
नहीं सर, बंद हुआ वो सब, CCTV बंद हुआ सर, बंद हुआ सर।
तो इसलिए खुलेआम वो कहाँ से लेके आते हैं?
हाँ, खुलेआम चालू सर।
कुछ ये है
सर हम उतना सुना कि वो लोग मिर्च दावणगेरा, हाँ ट्रेन में सर,
मीरज और ट्रेन में लेके आते हैं, इधर इधर गली में ही बेचते हैं वो लोग।
गली में बेचते सर।
तो आप उनका नाम बताया तो उन आपके ऊपर हमला हो रहा है।
हाँ सर।
ये कब पहली बार हुआ है ऐसे?
नहीं, बहुत बार हुआ सर, बहुत बार ऐसा हमला किया।
क्या बोलते हैं आपको, मतलब क्यों बताते हैं हमारा नाम बोल के?
हाँ, हम लोग ये लोग अगर इधर रहा तो हम लोग को जीने नहीं देते, हम लोग को गंजा बेचना, चोरी करना, ये लोग सब इंफॉर्मेशन देते, तो ये लोग को यहाँ से हटाना पड़ेगा। ये लोग को हटाया तो हम लोग बिंदास गंजा बेच सकते हैं।
ओके ओके, पुलिस का डर भी नहीं उनको।
उनका असली मकसद यही है सर।
कितना लोग थे वो आपको हमला करने वाले?
9 लोग था सर।
FIR हुआ क्या?
हाँ हुआ सर।
विद्यागिरी में हुआ क्या?
हाँ, विद्यागिरी में हुआ सर।
9 लोग, कुछ नाम बता सकता है क्या किसी का?
बागर ईरानी,
हम्म
अबूजर ईरानी, हसन ईरानी,
हम्म हम्म
अबू तराबी, हाशिम, जिन्नी, निगार, जायबा और
हम्म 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 हम्म
अब एक
ठीक है, ये वो लोग कुछ बोलते हैं, आप ही बेच रहे बोल के इल्ज़ाम लगाता है, क्या क्या बोल रहे हैं वो लोग? काउंटर क्या बोलता है?
नहीं, कौन कौन?
नहीं, वो लोग है।
हाँ, वो लोग हम लोग के ऊपर इल्ज़ाम लगा रहे सर कि यही लोग बेच रहे, यही लोग कर रहे, ये इल्ज़ाम लगा रहे।
हाँ,
ये लोग बोलते हैं हम समाज सेवक है, हम बिजनेस है हमारा, ये सब झूठ है सर।
ये गांजे का तो बिजनेस थोड़ी होता है।
गांजा है उनका, मगर डिपार्टमेंट का सामना सब झूठ झूठ बात।
बिजनेस करते हैं बोल के।
हाँ, हम बिजनेस करते हैं, गांजा बेचते हैं, चोरी करते हैं सर, ये सब कर रहे हैं।
तो वो असली गांजा बेचते हैं क्या ये लोग? ये कुछ केसेस है क्या उनके ऊपर?
बहुत केस है सर।
हाँ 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 हाँ। तो हमारा चैनल के ज़रिए कमिश्नर को क्या बताना चाहते हैं आप?
सर यही चाहते हैं कि हम लोग को वो लोग आए दम धमकी दे रहे, चाकू मारेगा, तुम लोग जान को खलास करेगा। हम लोग को सिक्योरिटी चाहिए सर।
ओके, तो वो लोग अगर वो गली में आपको रहने के नहीं दे रहे?
नहीं दे रहे सर। हम लोग को ना मार्केट को जा सकते, ना गली में घूम सकते। हमारा घर का साथ सामने भी 24 घंटा आना जाना करते सर, नीचे से ऊपर तक देखते। जवान लड़की है हमारे भी घर में सर, खाली धमकी देते रहते, मारते, चाकू, और 24 घंटा हथियार ले को घूमते सर वो लोग।
हथियार रहता है उनका पास?
हाँ, हथियार रहता है सर उनके पास।
ठीक है ठीक है ठीक है, हम भी किनको बोलना है बोलते हैं, फिक्र मत कीजिए। अभी अभी क्या बोल रहा है डॉक्टर, क्या बोल रहा है बेटी के बारे में?
सर डॉक्टर अभी वहीं उनका ये चालू है।
पेट से थी क्या?
पेट से थी सर, 3 महीना पेट से थी मेरी बेटी।
हाँ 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 हाँ।
मेरा सिर फोड़े सर, मेरी माँ का आंखी को, मेरे भाई को मुंह को नाक को लगा सर, उनका सबका MLC किया हम लोग।
हाँ हाँ। ओके ओके Okay okay.
और वो लोग झूठा झूठ खुद को मारा, आपको एडमिट हुआ सर।
वो लोग भी काउंटर देने के लिए एडमिट हुए?
हाँ, वो लोग भी MLC किया, वो लोग भी उल्टा केस करने जा रहे सर।
हालांकि आपने कुछ नहीं मारा उनको?
नहीं, भगवान कसम हम लोग वो लोग को टच ही नहीं किया सर। सब वही लोग खुद को मार को, हमारे से पहले वो लोग आपको एडमिट हुआ सर। हम लोग था सिर्फ 4 था सर।
ओ हो हो।
मेरी माँ वो तो एक बूढ़ी है, मेरा एक भाई था, मैं मेरी बेटी थी सर। ये लोग डायरेक्ट भाग को आपको हमला चालू करा हम लोग के ऊपर।
आपको मार के खुद इधर आके एडमिट हुए?
हाँ, खुद आपको एडमिट हुआ सर। 9 जना था, इब्राहिम भी था सर उसमें।
हाँ हाँ हाँ। तो कमिश्नर को इतना ही बोलते हैं कि हमको बचाओ।
हाँ, हमको बचाओ, ये लोग हमको मारा।
ठीक।
उल्टा सर हम लोग को ऊपर ही इल्ज़ाम लगा रहे सर। हम लोग का घर में आदमी नहीं है, मेरा एक ही भाई है सर, मेरा बाप भी नहीं है, मेरा मर्द भी नहीं है सर। ये हम लोग को आए कर तुम लोग धंधा करते हैं, वैसा करते हैं, खाली इल्ज़ाम। बस हमारे को हेल्प चाहिए बस सर।
ठीक है, हम पहुंचाएंगे ये मैसेज। ठीक।
ठीक है।
Mona Lisa, Mona Lisa, Mona Lisa.
ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ನಕ್ಷತ್ರ ವೆಲ್ನೆಸ್ ಬ್ಯೂಟಿ ಕ್ಲಿನಿಕ್. ನಮ್ಮಲ್ಲಿ ಎಲ್ಲ ರೀತಿಯ ಬ್ಯೂಟಿ ಟ್ರೀಟ್ಮೆಂಟ್ಸ್ ಲಭ್ಯವಿದೆ. ನಮ್ಮಲ್ಲಿ hair treatment, face treatment, permanent makeup, natural face serum, hydra facial, anti ageing ಏನಿಲ್ಲ ನಮ್ಮಲ್ಲಿ ಹೇಳಿ. ಒಂದೇ ಮಾತಲ್ಲಿ ಹೇಳಬೇಕಂದ್ರೆ ಇದೊಂದು ಸೌಂದರ್ಯ ವೃದ್ಧಿಯ ತಾಣ. ಒಮ್ಮೆ ಭೇಟಿ ನೀಡಿ ನಮ್ಮ ವಿಳಾಸದಲ್ಲಿ ಸಾಯಿ ಸ್ಕಂದ ಹೈಟ್ಸ್, EWS 18, near Triveni bakery, Navanagar, Hubballi. ನಮ್ಮ ನಂಬರ್ 8553872164.
ಹೋಲ್ಸೇಲ್ ಅಂದರೆ ಹೋಲ್ಸೇಲ್ ಸರ್.
ಸರ್ ಸೈಕ್ ಆಗ್ಬಿಡ್ಬೇಕು.
7 ಡೇಸ್ ನೀವು ಯಾವುದೇ ನಿಮ್ಗೆ ತಗೊಂಡು ಯೂಸ್ ಮಾಡ್ಕೊಂತೀರಾ, ನಿಮ್ಗೆ ಒಂದ್ ವೇಳೆ ಇಷ್ಟ ಆಗಿಲ್ವಾ ಗಾಡಿ, ನಿಮ್ಗೆ ಯಾವುದೋ ಒಂದು ರೀಸನ್ ಅಲ್ಲಿ ಬಂದು ನಮ್ಮ ಹತ್ರ ಬಿಟ್ಟು ಎಕ್ಸ್ಚೇಂಜ್ ಬೇರೆ ಗಾಡಿ ಎತ್ಕೊಂಡು ಹೋಗ್ಬೋದು ನೀವು. ಈ ಗಾಡಿ ಮಾರ್ಕೆಟ್ ಬೆಲೆ ನಿಮ್ಗೆ 2,20,000 ಇದೆ ಸರ್.
ನೀವ್ ಕೊಡ್ತಾ ಇರೋದು
2,20,000 ರೂಪಾಯಿ ಗಾಡಿನ ಬರೇ 1,65,000 ಚಾಲೆಂಜಿಂಗ್ ಪ್ರೈಸ್ ಕೊಡ್ತಾ ಇದೀನಿ ಸರ್.
ಎಷ್ಟು ಹೇಳಿ, ಬರೀ 2,45,000 ರೂಪಾಯಿಗೆ new shape Alto 800 sir.
Sir ನಿಮ್ಗೆ ಲೋನ್ ಬೇಕಾ? ಬನ್ನಿ ನನ್ನ ಹತ್ರ, ಜಸ್ಟ್ 20,000 ತಗೊಂಬನ್ನಿ, ಡೌನ್ ಪೇಮೆಂಟ್ ನಿಮ್ಗೆ ಲೋನ್ ಮಾಡಿಸ್ಕೊಡ್ತೀನಿ. ಕರ್ನಾಟಕ ಯಾವ ಮೂಲೆಯಲ್ಲಾದ್ರೂ ಅಬ್ಬಬ್ಬಾ ಲಾಟ್ರಿ ಪ್ರೈಸ್ ಮಾಡ್ಕೊಡ್ತೀನಿ ಸರ್.
ಅಬ್ಬಬ್ಬ ಲಾಟ್ರಿನಾ?
ಅಬ್ಬಬ್ಬಾ ಲಾಟ್ರಿ, ಕಂಗ್ರಾಚುಲೇಷನ್ಸ್ ಬ್ರದರ್ ಅಂತ ಹೇಳ್ಬಿಡ್ಬೇಕು. 2010 ಮಾಡಲ್ ವೆಹಿಕಲ್ ನ ಇವತ್ತು ಮಾರ್ಕೆಟ್ ಅಲ್ಲಿ 1,80,000 1.90ಕ್ಕೆ ಮಾರ್ತವ್ರಲ್ವಾ?
ನೀವು ಅದಕ್ಕಿಂತ ಕಡಿಮೆ ಕೊಡ್ತೀರಾ?
ನಾನು ನಿಮ್ಗೆ ಬರೇ 1,60,000ಕ್ಕೆ 2010 ಮಾಡಲ್ ಗಾಡಿ ಕೊಡ್ತಿದ್ದೀನಿ ನಿಜ ಸರ್. 1,95,000ಕ್ಕೆ ಅಬ್ಬಬ್ಬ ಲಾಟ್ರಿ ಕಂಗ್ರಾಚುಲೇಷನ್ ಬ್ರದರ್ ಪ್ರೈಸ್ ಕೊಡ್ತಾ ಇದೀನಿ. ಅಬ್ಬಬ್ಬ ಅನ್ನೋದೇ ಹೇಳಿದೀನಿ ಸರ್. ಒಳ್ಳೆ ಹೊಸ ಟೈರ್ ಹಾಕ್ಸಿ ಯಾರು ಕೊಡ್ತಾರೆ ನಿಮಗೆ? ಟೈರ್ಗೆ 15,000 ಖರ್ಚು ಮಾಡಿದೀನಿ ಸರ್.
ನಾಲ್ಕು ಟೈರ್ಗೆ
ನಾಲ್ಕು ಹೊಸ ಟೈರ್ ಹಾಕ್ಸಿದ್ದೀನಿ, ವಿತ್ ನಿಮ್ಗೆ ಬಿಲ್ ಕೊಡ್ತೀನಿ. ಒಂಥರ ಅಬ್ಬಬ್ಬ ಲಾಟ್ರಿ ಅನ್ನೋ ಪ್ರೈಸ್ ಸರ್ ಇದು.
2,50,000ಕ್ಕೆ SX4 ಇದು ಸೇಮಾ?
SX4 S Maruti ZXi ಗಾಡಿ ಇದು ಸರ್.
ಓಕೆ, ಹೇಳಿ ಸರ್ ಇನ್ನೊಂದು offer.
Sir 2016 ಮಾಡಲು ಮಾರುತಿ ಸೆಲೆರಿಯೋ ZXi ಕಾರ್ಗೆ ಟ್ರೈನ್ ಹತ್ಕೊಂಡು ಗಾಡಿ ಓಡ್ ಬಂದ್ಬಿಡಿ ಇಲ್ಲಿಗೆ ಇಮಿಡಿಯೇಟ್ ನಂಗೆ ಗಾಡಿ ತಗೋಬೇಕು ಅಂತ ಬರೇ 4,35,000 ಗಾಡಿ ಕೊಡ್ತೀನಿ.
ಹಾ ಹಾ ಲಾಟ್ರಿ ಆಗ್ಬಿಡ್ಬೇಕು ಸರ್.
ಅಬ್ಬಬ್ಬ ಲಾಟ್ರಿ ಆಫರ್ ಪ್ರೈಸ್ ನಿಮ್ಗೆ ಇದು 30,000 ಹೇಳ್ತಾ ಇದ್ದೀನಿ
ಹಾ, ಫೈನಲ್ ಅಂದ್ರೆ ಸರ್ ಧಮಾಕ ಆಗ್ಬಿಡ್ಬೇಕು ಸರ್.
ಸರ್. ಧಮಾಕ ಪ್ರೈಸ್ ನಿಮಗೆ.
ನಮಸ್ಕಾರ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾನು ಬೆಂಗಳೂರಿಂದ ನಮ್ಮ ನೆಲಮಂಗ್ಲಕ್ಕೆ ಬಂದಿದ್ದೀನಿ. ನೆಲಮಂಗ್ಲನಲ್ಲಿ ಎಲ್ಲಪ್ಪ ಅಂದ್ರೆ ನೆಲಮಂಗ್ಲನಲ್ಲಿ ನಮ್ಮ ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ಬಂದಿದ್ದೀನಿ. ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ನಲ್ಲಿ ಇಯರ್ ಎಂಡ್ ಸೇಲ್ ಅಂತ ಹಬ್ಬ ಮಾಡ್ತಿದ್ದಾರೆ. ಪ್ರೈಸಿಂಗ್ ಎಲ್ಲ ನೋಡಿ ನೀವು ಕೂಡ ಖುಷಿಯಾಗಿರ್ತೀರಾ. ಅಂಡ್ ಈ ಸಲ ಇನ್ನೊಂದು ಹೊಸ ಪಾಲಿಸಿ ತಂದವ್ರೆ, ಯಾವ್ದಾದ್ರು ಕಾರ್ ತಗೊಳ್ಳಿ, ಅದ್ 7 ದಿನ ಓಡಿಸಿ, ಓಡಿಸಿದ್ಮೇಲೆ ನಿಮ್ಗೆ ಇಷ್ಟ ಆಗಿಲ್ಲ, ಅನ್ಕಂಫರ್ಟಬಲ್ ಏನಾದ್ರು ಫೀಲ್ ಆದ್ರೆ ಬೈ ಬ್ಯಾಕ್ ಮಾಡ್ತೀನಿ ಅಂತ ಹೇಳೋರೆ.